ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೀರೋ, ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಕೆಲವು ಅತ್ಯಂತ ಜನಪ್ರಿಯ ನುಡಿಮುತ್ತುಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಕೆಲವು ಅತ್ಯಂತ ಜನಪ್ರಿಯ ನುಡಿಮುತ್ತುಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಅಂತ ನಮ್ಮ ಮನೆಯಲ್ಲಿರೋ ಅಜ್ಜಿಗೆ ಕೇಳಿದ್ರು ಹೇಳ್ತಾರೆ. ಯಾಕೆ ಹೇಳಿ? ಒಂದು ಸೀರಿಯಲ್ ಬರ್ತಾ ಇದೆ, ಮಹಾನಾಯಕ ಅಂತ. ಆ ಸೀರಿಯಲ್ ಎಲ್ಲರೂ ನೋಡ್ತಾರೆ. ಹೇಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರರು ತಮ್ಮ ಜೀವನದಲ್ಲಿ ಸಂಘರ್ಷಮಯ ಜೀವನವನ್ನು ಹೇಗೆ ನಡೆಸಿದ್ರು, ಅವರ ಹಕ್ಕುಗಳಿಗಾಗಿ ಹೇಗೆ ಹೋರಾಡಿದ್ರು, ಇದನ್ನು ಎಲ್ಲರೂ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಎಲ್ಲರೂ ನೋಡ್ತಾರೆ. ಸೊ ನಮ್ಮ ಅಂಬೇಡ್ಕರ್ ಅವರು ಜೀವನ ಬಹಳ ಕಷ್ಟದಿಂದ ಕೂಡಿದ ಮತ್ತು ಸಂಘರ್ಷದಿಂದ ಕೂಡಿದ್ದ ಜೀವನವಾಗಿತ್ತು. ಈ ಸಂಘರ್ಷವು ಅವರಿಗೆ ಒಂದು ದಿನ ಸಂವಿಧಾನವನ್ನು ಬರೆಯಲಿಕ್ಕೆ ಸ್ಫೂರ್ತಿಯಾಯಿತು. ಇವರು ತಮ್ಮ ಹಕ್ಕುಗಳನ್ನು ಹೇಗೆ ಪಡೆದುಕೊಂಡರು, ಹೇಗೆ ನ್ಯಾಯಯುತವಾಗಿ ಹೋರಾಡಿದ್ರು ಅನ್ನೋದನ್ನು ನಾವೆಲ್ಲರೂ ಟಿವಿಯಲ್ಲಿ ದಿನಾ ನೋಡ್ತಾನೆ ಇರ್ತೀವಿ. ಈಗ ನಾವು ನಮ್ಮ ಅಂಬೇಡ್ಕರ್ ಅವರು ತಮ್ಮ ಜೀವನದ ಅತ್ಯಂತ ಸುಂದರವಾದ ಅನುಭವಗಳನ್ನು, ಅವರಿಗೆ ಸಂಘರ್ಷ ಹೌದು, ಆ ಸಂಘರ್ಷಗಳು ಅವರಿಗೆ ಪಾಠಗಳನ್ನು ಕಲಿಸಿದ್ವು. ಆ ಪಾಠಗಳನ್ನು ಅವರು ತಮ್ಮ ನುಡಿಮುತ್ತುಗಳನ್ನಾಗಿ ರೂಪಿಸ್ಬಿಟ್ಟು ನಮ್ಮೆಲ್ಲರಿಗೂ ಅದನ್ನು ತಿಳಿಸಿದ್ದಾರೆ. ಇದು ನಮ್ಮ ಜೀವನಕ್ಕೆ ಬಹಳ ಅರ್ಥಪೂರ್ಣವಾದ, ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಥರದ ನುಡಿಮುತ್ತುಗಳು ಕೆಲವನ್ನ ನಾವು ಸಂಗ್ರಹಿಸಿದ್ದೇವೆ. ಇದರ ಬಗ್ಗೆ ತಿಳ್ಕೊಳ್ಳೋಣ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಕಲಿಸುವ ಧರ್ಮವನ್ನು ನಾನು ಇಷ್ಟಪಡುತ್ತೇನೆ. ನೋಡಿ, ನಾನು ಆ ಧರ್ಮ ಈ ಧರ್ಮ ಅಂತ ನಾವೆಲ್ಲರೂ ಹೇಳ್ತಾ ಇರ್ತೀವಿ. ಆದರೆ ಯಾವ ರೀತಿ ಧರ್ಮವನ್ನು ಅಂಬೇಡ್ಕರ್ ಅವರು ಇಷ್ಟಪಡ್ತಿದ್ರು ಅಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ಸ್ವಾತಂತ್ರ್ಯ ಅಂದರೆ ಏನು? ಫ್ರೀಡಮ್ ಇರಬೇಕು ಆ ಧರ್ಮದಲ್ಲಿ, ಈಕ್ವಾಲಿಟಿ ಇರಬೇಕು, ಮತ್ತು ಭ್ರಾತೃತ್ವ ಅಂದರೆ ಅಣ್ಣ ತಮ್ಮ ಸಹೋದರತ್ವ ಇರಬೇಕು. ಆ ರೀತಿಯ ಧರ್ಮವನ್ನು ನಾನು ಇಷ್ಟಪಡುತ್ತೇನೆ. ಆ ರೀತಿಯ ಧರ್ಮ ನಿಜವಾದ ಧರ್ಮ ಅಂತ ಹೇಳ್ತಾರೆ. ಈಗ ಎರಡನೇ ನುಡಿಮುತ್ತು, ಜೀವನವು ದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರಬೇಕು. ಅಂದರೆ ನೋಡಿ, ನಾವು ಎಷ್ಟು ದಿನ ಬದುಕಿದ್ವಿ ಅನ್ನೋದು ಮುಖ್ಯ ಅಲ್ಲ, ನಾವು ಜೀವನದಲ್ಲಿ ಏನನ್ನು ಸಾಧಿಸಿದ್ವಿ, ಶ್ರೇಷ್ಠವಾದ ಯಾವ ಕೆಲಸವನ್ನು ಮಾಡಿದ್ವಿ, ನಾವು ಜೀವನವನ್ನು ಹೇಗೆ ಶ್ರೇಷ್ಠವಾಗಿ ನಡೆಸಿದ್ವಿ ಅನ್ನೋದು ಬಹಳ ಮುಖ್ಯ. ಇದಕ್ಕೆ ಉದಾಹರಣೆ ನಮ್ಮ ವಿವೇಕಾನಂದರು ನೋಡಿ, ಅವರು ಬಾಳಿದ್ದು ಬರೀ 29, 30, 31 ವರ್ಷ ಅಷ್ಟೆ. 31 ವರ್ಷ ಬದುಕಿದ್ರು ಅವರು. ಆದರೆ ಅವರ ಸಾಧನೆ, ಶ್ರೇಷ್ಠವಾದ ಸಾಧನೆಯನ್ನು ಈಗಲೂ ನಾವು ನೆನಪು ಮಾಡ್ಕೊಳ್ತೀವಿ. ಹಾಗಾಗಿ ಜೀವನವು ದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರಬೇಕು, ನಾವೆಲ್ಲ ಅತ್ಯಂತ ಶ್ರೇಷ್ಠವಾದ ಜೀವನವನ್ನು ನಡೆಸಬೇಕು ಅಂತ ಇವರ ನುಡಿಮುತ್ತುಗಳಲ್ಲಿ ಹೇಳ್ತಾ ಇದ್ದಾರೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ನೋಡಿ, ಹಿಸ್ಟ್ರಿ ನಮ್ಮ ಹಿಂದೆ ನಾವು ಹೇಗಿದ್ವಿ, ನಮ್ಮ ಹಿಸ್ಟ್ರಿನೇ ನಮಗೆ ಗೊತ್ತಿದ್ರೂ ಅದನ್ನು ಮರೆತು ಬಿಟ್ಟರೆ ಮುಂದೆ ನಾವು ಯಾವ ರೀತಿ ಇತಿಹಾಸ ಸೃಷ್ಟಿಸ್ತೀವಿ, ಅದು ಸಾಧ್ಯನೇ ಇಲ್ಲ. ನಮ್ಮ ಹಿಂದಿನ ಹಿಸ್ಟ್ರಿಯನ್ನು ನಾವು ತಿಳ್ಕೊಂಡಲ್ಲೇ ಅಥವಾ ಅದನ್ನು ಮರೆತು ಬಿಟ್ಟರೆ ನಾವು ಹೇಗೆ ಇತಿಹಾಸವನ್ನು ಸೃಷ್ಟಿ ಮಾಡ್ತೀವಿ, ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು, ವಿದ್ಯಾವಂತರಾಗಿರಿ. ನಾವು ಹೇಗೆ ಬದುಕಬೇಕು, ನಾವು ಹೇಗಿರಬೇಕು? ವಿದ್ಯಾವಂತರಾಗಿರಿ, ಸಂಘಟಿತರಾಗಿರಿ ಮತ್ತು ಉತ್ತೇಜಿತರಾಗಿರಿ. ನಾವು ಎಜುಕೇಟೆಡ್ಸ್ ಆಗಿರಬೇಕು ಮತ್ತು ಎಲ್ಲರೂ ಸಂಘಟಿತರು ಅಂದರೆ ಒಗ್ಗಟ್ಟಾಗಿರಬೇಕು ಮತ್ತು ಉತ್ತೇಜಿತರಾಗಿರಿ, ಜೀವನದಲ್ಲಿ ಒಂದು ಹೊಸ ಸ್ಫೂರ್ತಿಯಿಂದ ಇರ್ರಿ ಅಂತ ಹೇಳ್ತಾ ಇದ್ದಾರೆ. ಎಜುಕೇಟೆಡ್ ಆಗಿರಬೇಕು, ಎಲ್ಲ ಸಂಘಟಿತರಾಗಿರಬೇಕು ಮತ್ತು ಉತ್ತೇಜಿತರಾಗಿರ್ರಿ. ನೆಕ್ಸ್ಟ್, ಸಾಮಾಜಿಕ ದೌರ್ಜನ್ಯಕ್ಕೆ ಹೋಲಿಸಿದರೆ ರಾಜಕೀಯ ದಬ್ಬಾಳಿಕೆ ಏನೂ ಅಲ್ಲ. ನೋಡಿ, ಸಮಾಜದಲ್ಲಿ ಇವರು ಬಹಳ ದೌರ್ಜನ್ಯಗಳನ್ನು ಸಹಿಸಿದಂತಹ ವ್ಯಕ್ತಿ. ಇದನ್ನು ಹೋಲಿಸಿದ್ರೆ ರಾಜಕೀಯ ದಬ್ಬಾಳಿಕೆ ಏನಕ್ಕೂ ಇಲ್ಲ. ಮತ್ತು ಸಮಾಜವನ್ನು ಧಿಕ್ಕರಿಸುವ ಸುಧಾರಕನು ಸರ್ಕಾರವನ್ನು ಧಿಕ್ಕರಿಸುವ ರಾಜಕಾರಣಿಗಿಂತ ಹೆಚ್ಚು ಧೈರ್ಯಶಾಲಿ ವ್ಯಕ್ತಿ. ನೋಡಿ, ಈ ಸಮಾಜದ ದಬ್ಬಾಳಿಕೆಗಳನ್ನೆಲ್ಲ ಯಾವ ವ್ಯಕ್ತಿ ಧಿಕ್ಕರಿಸ್ತಾನೋ ರಾಜಕೀಯ ದಬ್ಬಾಳಿಕೆಗಳನ್ನು ಧಿಕ್ಕರಿಸುವ ವ್ಯಕ್ತಿಗಿಂತ ಅವನು ಬಹಳ ಧೈರ್ಯಶಾಲಿಯಾಗಿರ್ತಾನೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಿ. ನಮ್ಮ ಹಕ್ಕುಗಳಿಗಾಗಿ ನಾವೇ ಹೋರಾಡಬೇಕು. ಯಾರು ಅವುಗಳನ್ನು ಯಾರು ಇದು ನಿನ್ನ ಹಕ್ಕು ಕಣಪ್ಪ, ಇದು ತಗೋ ಅಂತ ಯಾರು ಕೊಡಲ್ಲ. ನಾವೇ ಹೋರಾಡಬೇಕು, ನಾವೇ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕು. ನಮ್ಗೆ ಯಾರು ಇದನ್ನು ದಾನವಾಗಿ ಕೊಡಲ್ಲ. ಹೋರಾಟ ನಡೆಸಲೇಬೇಕು ನಮ್ಮ ಹಕ್ಕುಗಳಿಗಾಗಿ ಅಂತ ಹೇಳಿದ್ದಾರೆ. ಮತ್ತು ಇವರು ಶಿಕ್ಷಣದ ಬಗ್ಗೆ ಬಹಳ ನಂಬಿಕೆಯನ್ನು ಹೊಂದಿದ್ದಂತಹ ವ್ಯಕ್ತಿ. ಶಿಕ್ಷಣವು ಶಕ್ತಿಯಾಗಿದೆ. ಈ ಶಿಕ್ಷಣ ಅನ್ನೋದು ಮನುಷ್ಯನ ಶಕ್ತಿಯಾಗಿದೆ. ಅದನ್ನು ಪಡೆದವರು ಜಗತ್ತನ್ನು ಗೆಲ್ಲುತ್ತಾರೆ. ನೋಡಿ, ಮನುಷ್ಯನೂ ಒಂದು ಪ್ರಾಣಿ, ಪ್ರಾಣಿಗಳಿಗೂ ಮನುಷ್ಯನಿಗೂ ಏನು ವ್ಯತ್ಯಾಸ? ಶಿಕ್ಷಣ. ಮನುಷ್ಯ ಶಿಕ್ಷಿತನಾಗಿರ್ತಾನೆ, ಹಾಗಾಗಿ ಈ ಶಿಕ್ಷಣವು ಶಕ್ತಿಯಾಗಿದೆ. ಅದನ್ನು ಪಡೆದಿರೋರು ಜಗತ್ತನ್ನೇ ಗೆಲ್ತಾರೆ. ಅಷ್ಟು ಪವರ್ಫುಲ್, ಅಷ್ಟು ಪವರ್ ಇರುತ್ತೆ ಶಿಕ್ಷಣದಲ್ಲಿ. ಇದು ಇವರ ಜೀವನದ ಅನುಭವಗಳು. ನಾನು ಮೊದಲು ಮತ್ತು ಕೊನೆಯದಾಗಿ ಭಾರತೀಯ. ನೋಡಿ, ನಾನು ಮೊದಲನೇದಾಗೂ ಭಾರತೀಯ ಮತ್ತು ಕೊನೆಯದಾಗಿಯೂ ನೋಡಿ, ನಾನು ಭಾರತೀಯ ಅನ್ನೋದನ್ನು ಎಷ್ಟು ಹೆಮ್ಮೆಯಾಗಿ ಹೇಳ್ಕೊಂಡಿದ್ದಾರೆ. ಯಾವುದೇ ಸಮಾಜವನ್ನು ನಾನು ಅದು ತನ್ನ ಮಹಿಳೆಯನ್ನು ನಡೆಸಿಕೊಳ್ಳುವ ರೀತಿಯಿಂದ ಅಂತಹ ಸಮಾಜದ ಪ್ರಗತಿಯನ್ನು ಅಳೆಯುತ್ತೇನೆ. ನೋಡಿ, ಯಾವುದೇ ಒಂದು ಸೊಸೈಟಿ ಅಥವಾ ಸಮಾಜದ ಪ್ರಗತಿ ಅಂದರೆ ಆ ಸಮಾಜದ ಪ್ರಗತಿಯನ್ನು ನಾನು ಅವರು ಅವರ ಹೆಣ್ಣು ಮಕ್ಕಳನ್ನು ಹೇಗೆ ನಡೆಸ್ಕೊಳ್ತಾರೆ ಅನ್ನೋದ್ರ ಮೇಲೆ ನಾನು ಜಡ್ಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹೆಣ್ಣು ಮಕ್ಕಳಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ ಅಂತಹ ಸಮಾಜವನ್ನು ನಾನು ಗೌರವಿಸ್ತೀನಿ ಮತ್ತು ಆ ಥರ ಸಮಾಜವು ಪ್ರಗತಿಯನ್ನು ಹೊಂದುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಮನುಷ್ಯನು ಚಲಿಸುವ ಪ್ರಾಣಿ. ಮನುಷ್ಯ ಒಂದೇ ಕಡೆ ಇರೋ ಪ್ರಾಣಿ ಅಲ್ಲ, ಚಲಿಸುವ ಪ್ರಾಣಿ. ಚಲನೆ ಜೀವನದ ನಿಯಮ. ಒಂದು ಕಡೆ ನಿಂತ ನೀರು ಕೊಳೆಯುತ್ತದೆ. ನೋಡಿ, ನಾವು ಒಂದೇ ರೀತಿಯ ವಿಚಾರಧಾರೆಗಳನ್ನು ಇಟ್ಕೊಳ್ಳೋದು ಅಥವಾ ಒಂದೇ ರೀತಿಯ ಜೀವನವನ್ನು ನಡೆಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಮನುಷ್ಯನ ಗುಣವೇ ಚಲನೆ. ಹಾಗಾಗಿ ನಾವು ಒಂದೇ ಕಡೆ ನಿಂತರೆ ನೀರು ಸಹ ಕೊಳ್ತೋಗುತ್ತೆ. ಹಾಗೆ ಮನುಷ್ಯ ಚಲಿಸುವ ಪ್ರಾಣಿ, ಚಲನೆಯೇ ಜೀವನದ ನಿಯಮ ಅಂತ ಹೇಳ್ತಾ ಇದ್ದಾರೆ. ಒಂದು ಸಮಾಜ ಅಥವಾ ಒಂದು ಸಮುದಾಯ ಪ್ರಗತಿಯನ್ನು ನಾನು ನೋಡಿ, ಈಗ ಒಂದು ಸಮುದಾಯದವರು ಇರ್ತಾರೆ, ಅವರು ಹೇಗೆ ಇಂಪ್ರೂವ್ಮೆಂಟನ್ನು ನಾನು ಅವರಲ್ಲಿ ಎಷ್ಟು ಜನ ಒಳ್ಳೆಯ ಶಿಕ್ಷಣವನ್ನು ಪಡೆದಿದ್ದಾರೆ ನೋಡಿ, ನಾನು ಒಂದು ಸಮುದಾಯದ ಪ್ರಗತಿಯನ್ನು ಅವರು ಸಾಧಿಸಿದ ಶಿಕ್ಷಣದ ಪ್ರಗತಿಯಿಂದ ಅಳೆಯುತ್ತೇನೆ. ಅವರಲ್ಲಿ ಅವರು ಯಾರ್ಯಾರು ಓದಿದ್ದಾರೆ, ಎಷ್ಟು ಶಿಕ್ಷಣವನ್ನು ಪಡೆದಿದ್ದಾರೆ, ಅದರಿಂದ ಮಾತ್ರ ನಾನು ಪ್ರಗತಿಯನ್ನು ಅಳಿತೀನಿ. ಅವರು ಮಾಡಿರುವ ಪ್ರಾಪರ್ಟಿ ಇರ್ಬೋದು, ಮತ್ತೊಂದನ್ನು ನಾನು ನೋಡೋದಿಲ್ಲ. ಆ ಸಮಾಜದ ಪ್ರಗತಿಯನ್ನು ನಾನು ಅವರಲ್ಲಿ ಎಷ್ಟು ಜನ ಶಿಕ್ಷಣವನ್ನು ಪಡೆದಿದ್ದಾರೆ ಅನ್ನೋದ್ರ ಮೇಲೆ ನಾನು ಅಳಿತೀನಿ ಅಂತ ಹೇಳ್ತಾ ಇದ್ದಾರೆ.
ಕಾನೂನು ಮತ್ತು ಸುವ್ಯವಸ್ಥೆಯು ದೇಹದ ಔಷಧಿಯಾಗಿದ್ದರೆ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವು ದೇಹದ ಆಹಾರವಾಗಿದೆ. ಕಾನೂನು ಮತ್ತು ದೇಹವನ್ನು ಇವರು ದೇಶವನ್ನು ದೇಹಕ್ಕೆ ಹೋಲಿಸಿ ಹೇಳ್ತಾ ಇದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆ ದೇಹದ ಔಷಧಿಯಾಗಿದ್ದರೆ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ದೇಹದ ಆಹಾರವಾಗಿರುತ್ತದೆ. ನೆಕ್ಸ್ಟ್, ನಂಬಿಕೆಗೆ ಸಂಬಂಧಿಸಿದ ವಿಷಯವು ವಿಜ್ಞಾನದ ವಿಷಯವಲ್ಲ. ನೋಡಿ, ನಾವು ಏನು ನಮ್ಮ ನಂಬಿಕೆ ಮತ್ತು ವಿಜ್ಞಾನ ಅಂದರೆ ಸೈನ್ಸ್ ಮತ್ತು ನಂಬಿಕೆ ಎರಡು ಬೇರೆ ಬೇರೆ. ಅದು ಕೇವಲ ವೈಯಕ್ತಿಕ ವಿಷಯವಾಗಿದೆ. ನಂಬಿಕೆ ಅನ್ನೋದು ನಮ್ಮ ವೈಯಕ್ತಿಕ ವಿಷಯ ಆಗಿದೆ. ನೆಕ್ಸ್ಟ್, ದಬ್ಬಾಳಿಕೆಯ ದೀರ್ಘ ಇತಿಹಾಸವು ಗುಲಾಮರನ್ನು ಹೇಡಿಗಳನ್ನು. ನೋಡಿ, ಯಾವುದೋ ಒಂದು ಸಮುದಾಯ ಮತ್ತು ಯಾವುದೇ ವ್ಯಕ್ತಿಯ ಮೇಲೆ ದಬ್ಬಾಳಿಕೆ ನಡೆಸ್ಕೊಂಡು ಬರ್ತಾ, ದಬ್ಬಾಳಿಕೆ ದೀರ್ಘವಾದರೆ ಅವರಿಗೂ ಗುಲಾಮರಾಗ್ತಾರೆ. ಆ ಗುಲಾಮಗಿರಿಯು ಹೇಡಿಯನ್ನು, ಅಂದರೆ ಅವರಲ್ಲಿರೋ ಧೈರ್ಯನೂ ಇಲ್ದಂಗೆ ಆಗ್ಬಿಡುತ್ತೆ, ಹೇಡಿಗಳಾಗ್ಬಿಡ್ತಾರೆ. ಗುಲಾಮಗಿರಿ ಗುಲಾಮರನ್ನು ಹೇಡಿಯನ್ನಾಗಿ ಮಾಡಿಬಿಡುತ್ತೆ ದೀರ್ಘವಾಗಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ರೆ. ನೆಕ್ಸ್ಟ್, ಸಂವಿಧಾನವು ಕೇವಲ ವಕೀಲರ ಒಂದು ದಾಖಲೆಯಲ್ಲ. ನೋಡಿ, ಸಂವಿಧಾನ ಅಂದರೆ ಲಾಯರ್ಸು ಇಟ್ಕೊಂಡು ಹೋಗೋ ಬುಕ್ಕಲ್ಲ ಇದು. ಇದು ನಮ್ಮ ಜೀವನದ ವಾಹನ. ವಾಹನ ಅಂದರೆ ಏನು, ನಾವು ದಿನನಿತ್ಯ ನಾವು ಓಡಾಡಲಿಕ್ಕೆ ಬಸ್ಸು, ಕಾರು ಈ ಥರದ್ದೆಲ್ಲ ಯೂಸ್ ಮಾಡ್ತೀವಲ್ವ, ಆ ಥರ ವಾಹನ ಇದು. ಅಂದರೆ ನಮ್ಮ ಜೀವನಕ್ಕೆ ಬಹಳ ಬೇಕಾಗಿರುವಂತಹ ವಾಹನ ಆಗಿದೆ ಸಂವಿಧಾನ. ಅದರ ಆತ್ಮವು ಯಾವಾಗಲೂ ಪ್ರಜಾಪ್ರಭುತ್ವದ ಮನೋಭಾವವಾಗಿದೆ. ಸಂವಿಧಾನ ಅಂದರೆ ಏನು ಅಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವ, by the people, for the people, from the people, ಅಂದರೆ ಪ್ರಜೆಗಳಿಂದ, ಪ್ರಜೆಗೋಸ್ಕರ, ಪ್ರಜೆಗಳಿಗಾಗಿಯೇ ಮಾಡಿರುವ ಪ್ರಜಾಪ್ರಭುತ್ವದ ಮನಸ್ಸಿನ ಭಾವನೆಯಾಗಿದೆ ಸಂವಿಧಾನ. ಇದು ಲಾಯರ್ಗಳು ಇಟ್ಕೊಂಡಿರೋ ದಾಖಲೆಯ ಪುಸ್ತಕಗಳಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ನೀವು ನಿಮ್ಮ ಗುರಿಗಳನ್ನು ತಲುಪಲು ಸಾಧ್ಯವಾಗದಿದ್ದರೆ ನಿಮ್ಮ ಮಾರ್ಗವನ್ನು ಬದಲಾಯಿಸಿ ನಿಮ್ಮ ಗುರಿಗಳನ್ನೆಲ್ಲ. ನೋಡಿ, ಈಗ ನಾವು ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡಿರ್ತೀವಿ, ಅದನ್ನು ನಾವು ಸಾಧಿಸ್ಲಿಕ್ಕಾಗಲಿಲ್ಲ ಅಂದರೆ ಅದನ್ನು ನಾವು ಬಿಡಬಾರ್ದು. ಆ ದಾರಿ ಬೇರೆ ದಾರಿಯಲ್ಲಿ ಆ ಗುರಿಯ ಕಡೆ ಹೋಗಲಿಕ್ಕೆ ನೋಡಬೇಕು. ಅಂದರೆ ಒಳ್ಳೆಯ ಉದ್ದೇಶಗಳನ್ನು, ಒಳ್ಳೆಯ ಗುರಿಗಳನ್ನು ಇಟ್ಕೊಂಡಾಗ ಅದನ್ನು ಅಲ್ಲಿಗೆ ಬಿಡಬಾರ್ದು, ಮಾರ್ಗಗಳನ್ನು ಬದಲಾಯಿಸಿ ಆ ಗುರಿಯತ್ತ ನಾವು ಸಾಗಬೇಕು. ನಾನು ನನ್ನ ಜನರಿಗೆ ಹೇಳಬಯಸುವುದು, ಇವರು ನಮ್ಮೆಲ್ಲರಿಗೂ ಏನು ಹೇಳ್ತಿದ್ದಾರೆ ಅಂದರೆ, ಕಲಿಯಿರಿ, ಕಲಿತುಕೊಳ್ಳಿರಿ, ನಾವು ಜ್ಞಾನವನ್ನು ಅರ್ಜಿಸಬೇಕು, ಕಲ್ತ್ಕೋಬೇಕು, ಮತ್ತು ಬೇರೆಯವರಿಂದನೂ ಕಲ್ತ್ಕೋಬೇಕು, ಮತ್ತು ಇದನ್ನು ಬೇರೆಯವ್ರಿಗೂ ನಾವು ಹಂಚಬೇಕು. ನಾವು ಕಲಿಬೇಕು, ಬೇರೆಯವರಿಂದನೂ ಜ್ಞಾನವನ್ನು ಕಲ್ತ್ಕೋಬೇಕು, ಮತ್ತು ನಮ್ಮ ಜ್ಞಾನವನ್ನು ಬೇರೆಯವರಿಗೂ ಹಂಚಬೇಕು.
ನೆಕ್ಸ್ಟ್, ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕಲ್ಪನೆಯು ಪವಿತ್ರವಲ್ಲ. ನಾವು ನೋಡಿ, ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕಲ್ಪನೆ ಪವಿತ್ರವಾಗಿದೆ ಅಂತ ನಾವು ಒಂದೇ ಸರಿ ಜಡ್ಜ್ ಮಾಡಬಾರ್ದು. ತರ್ಕದ ಬೆಳಕಿನಲ್ಲಿ ಎಲ್ಲವನ್ನು ಪರೀಕ್ಷಿಸಿ, ಕ್ವಶನ್ಸ್ ಹಾಕಬೇಕು, ತರ್ಕ ಮಾಡಬೇಕು, ವಾದ ಮಾಡಬೇಕು, ಆಮೇಲೆ ಪರೀಕ್ಷೆ ಮಾಡಿಬಿಟ್ಟು ಯಾವುದೇ ವ್ಯಕ್ತಿ ಅಥವಾ ಕಲ್ಪನೆಯನ್ನು ನಾವು ನಂಬಬೇಕು, ಸಡನ್ನಾಗಿ ಯಾವುದನ್ನು ನಂಬಾರ್ದು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ಸ್ವತಂತ್ರವಿಲ್ಲದ ಸಮಾನತೆ ಅರ್ಥಹೀನ ಸಮಾನತೆ. ಸ್ವತಂತ್ರವಿಲ್ಲದ ಸಮಾನತೆ ಅರ್ಥಹೀನ. ನೋಡಿ, ಫ್ರೀಡಮ್ಮೇ ಇಲ್ದಲ್ಲೇ ಇರೋ ಈಕ್ವಾಲಿಟಿ ಮೀನಿಂಗ್ಲೆಸ್ಸು. ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಅಪಾಯಕಾರಿ, ಮತ್ತು ಈಕ್ವಾಲಿಟಿ ಇಲ್ದಲ್ಲೇ ಇರೋ ಫ್ರೀಡಮ್ಮು ಡೇಂಜರಸ್ಸು. ಅಂದರೆ ನೋಡಿ, ಈಗ ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ ಅಂತ ಹೇಳ್ತಾರೆ, ಹೌದಾ? ಸ್ವಾತಂತ್ರ್ಯನೇ ಕೊಡ್ದಲೇ ಈಕ್ವಲ್ ಈಕ್ವಲ್ ಅಂತ ಹೇಳಿದ್ರೆ ಅದು ಮೀನಿಂಗ್ಲೆಸ್ಸು. ಆ ರೀತಿ ಸಮಾನತೆ ಇಲ್ದಲ್ಲೇ ಇದ್ದರೆ ಅವರು ಮುಂದೆ ರೊಚ್ಚಿಗೀಳೋ ಸಂಭವ ಇರುತ್ತೆ. ಹಾಗಾಗಿ ಇದು ಡೇಂಜರಸ್ಸು ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ಸ್ವತಂತ್ರವು ಸಾಮಾಜಿಕ ಸ್ವತಂತ್ರವಿಲ್ಲದೆ ಅಪೂರ್ಣ. ರಾಜಕೀಯ ಸ್ವತಂತ್ರ ಅನ್ನೋದು ಸಾಮಾಜಿಕ ಸ್ವತಂತ್ರ ಇಲ್ದಲೇ ಇದ್ದರೆ ಅದು ಇನ್ಕಂಪ್ಲೀಟ್ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ನಮ್ಮ ಅಂಬೇಡ್ಕರ್ ಅವರ ಅತ್ಯಂತ ಪ್ರಮುಖ ಜನಪ್ರಿಯ ನುಡಿಮುತ್ತುಗಳಾಗಿದ್ದವು. ನಿಮಗೆ ಅರ್ಥ ಆಗಿದೆ ಮತ್ತು ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.